ನಮ್ಮ ಬೇತ್ಮಂಗ್ಲದಲ್ಲಿ ಸರ್ವ ದೇವತಾ ಪೂಜಾ ಸಾಮಗ್ರಿಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಎಲ್ಲಿ ಏನು ಅಂತ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಬೇತಮಂಗಲ ವಿಕೋಟ ರಸ್ತೆ ಕ್ಯಾಸಂಬಳ್ಳಿ ಸರ್ಕಲ್ ಸೂರ್ಯ ರೆಸ್ಟೋರೆಂಟ್ ಅಪೋಸಿಟ್ ಅಲ್ಲಿ ತನುಷ್ ಗ್ರಾಂಧಿಗೆ ಅಂಗಡಿ ಅಂತ ಇದೆ. ಇವ್ರ ಹತ್ರ ಹೋಮದ ಯಂತ್ರ, ಮಂತ್ರ, ಪೂಜಾ ದ್ರವ್ಯಗಳ ಕಡೆ ನೋಡೋದಾದ್ರೆ ಕುಂಕುಮ, ಅರಿಶಿನ, ಗಂಧದ ಪುಡಿ, ಅಗರಬತ್ತಿ, ಕರ್ಪೂರ, ದೀಪದ ಎಣ್ಣೆ, ವಿವಿಧ ರೀತಿಯ ಕಟ್ಟಿಗೆಗಳು, ತುಪ್ಪ, ಹವನ ಕುಂಡಗಳು, ದೇವರ ಮುಖವಾಡಗಳು, ಹಾರಗಳು, ವಸ್ತ್ರಗಳು, ತಾಮ್ರದ ಪಾತ್ರೆಗಳು, ಕಲಶ, ಪಂಚಪಾತ್ರೆ, ಉದ್ಧರಣೆ ತಟ್ಟೆಗಳು, ಅಡಿಕೆ ತಟ್ಟೆಗಳು, ತೆಂಗಿನಕಾಯಿ, ಮಣ್ಣಿನ ಹಣತೆಗಳು, ನಿಮ್ಮ ಮನೆಗೆ ಹಾಗೂ ದೇವಸ್ಥಾನದ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಬೇಕಾಗುವ ಗುಣಮಟ್ಟದ ವಸ್ತುಗಳು ಎಲ್ಲ ಇವ್ರ ಹತ್ರನೇ ಸಿಗುತ್ತೆ.
ಸಹಕಾರದಿಂದ ಈ ಒಂದು ಕಲಿಕಾ ಹಬ್ಬವನ್ನು ಮಾಡ್ತಾ ಇದ್ವಿ. ಮಕ್ಕಳಲ್ಲಿ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನವನ್ನು ಬೆಳೆಸೋದು ಈ ಮ- ಕಲಿಕಾ ಹಬ್ಬದ ಮುಖ್ಯ ಉದ್ದೇಶ. ಇದರಲ್ಲಿ ಏಳು ಈವೆಂಟ್ಸ್ ಅನ್ನ ಕೊಟ್ಟಿದ್ದಾರೆ ಸ್ಪರ್ಧೆಗಳು. ಒಂದು ಆ, ಛದ್ಮಾವೇಶ, ಛದ್ಮಾವೇಶದಲ್ಲಿ ಮಕ್ಕಳೆಲ್ಲ ಬಂದಿದ್ದಾರೆ. ಎರಡನೇದು ಬಂದು ಆ, ಬ- ಪೋಷಕರ ಮತ್ತು ಮಕ್ಕಳ ಸಹಸಂಬಂಧ ವಲಯ ಅಂತ. ಮೂರನೇದು ಸಂತೋಷದಾಯಕ ಗಣಿತ. ಒಂದರಿಂದ ಮೂರನೇ ತರಗತಿಗೆ ಈ ಈವೆಂಟ್ಸು. ನಾಲ್ಕು ಮತ್ತು ಐದನೇ ತರಗತಿಗೆ ಛದ್ಮಾವೇಶನ ಇರುತ್ತೆ, ಆಮೇಲೆ ರಸಪ್ರಶ್ನೆ ಇರುತ್ತೆ, ಕಥೆ ಇರೋದು. ನಂತರ ಇನ್ನು.
ಕಲಿಕಾ ಹಬ್ಬ ಕಾರ್ಯಕ್ರಮದ ಬಗ್ಗೆ ಕೊಂಡು ಆ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡಿ ಆದಷ್ಟು ಬೇಗ ನಾವು ಶಿಕ್ಷಕರಿಗೆ ಸಾ- ಸಂಬಳ ಆಗ್ಬೇಕು. ಆ ಸಂಬಳವನ್ನೇ ನಾವೆಲ್ಲ ನಂಬ್ಕೊಂಡಿರೋದನ್ನು ಉದ್ದೇಶ ಇಟ್ಕೊಂಡು ಬೇಗ ಸಂಬಳ ಮಾಡ್ತಾರೆ. ಬೇರೆ ತಾಲೂಕಲ್ಲಿ ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತನೇ ತಾರೀಕು ಆದ್ರೂ ಕೂಡ ಸಂಬಳ ಆಗಲ್ಲ. ಅದೇ ನಮ್ಮ ಕೆಜಿಎಫ್ ತಾಲೂಕಿನ ಸಂಘಟನೆಗಳ ಸಂಘಟನೆಗಳ ಒಂದು ಒಗ್ಗಟ್ಟನ್ನು ನಾವು ಪ್ರದರ್ಶನ ಮಾಡ್ತಾ ಇದ್ವಿ. ದಯವಿಟ್ಟು ಎಲ್ಲಾ ಶಿಕ್ಷಕರು ಸುಮ್ ಸುಮ್ಮನೆ ಯಾವ್ದೋ ಬರೋದನ್ನ ನಂಬೇಡ್ರಿ. ವಾಸ್ತವವಾಗಿ ಬರುವಂತಹ ಅಂಶಗಳನ್ನ ನಂಬಿ ಸಂಘಟನೆ. ಕಲಿಕಾ ಹಬ್ಬದ.
ನ್ಯೂಮರಸಿ ಅಂತ ಬುನಾದಿ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನವನ್ನ ಆ, ವೃದ್ಧಿ ಮಾಡೋದಕ್ಕೆ ಮಕ್ಕಳಲ್ಲಿ ಈ ಒಂದು ಕಲಿಕಾ ಹಬ್ಬವನ್ನ ಘನ ಸರ್ಕಾರ ಆಯೋಜನೆ ಮಾಡಿದೆ. ಈ ಗಣ ಇದಕ್ಕೆ ಎಲ್ಲ ವೃತ್ತಿ ಬಾಂಧವರು, ಮಕ್ಕಳು, ಇಲ್ಲಿ ಆ, ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕ್ರಾಫ್ಟ್ ವರ್ಕ್ಸ್ ಎಲ್ಲ ನಮ್ಮ G M H P S ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರು ಮಾಡಿರ್ತಕ್ಕಂಥದ್ದು. ಆಮೇಲೆ ಎಲ್ಲ ತುಂಬಾ ಚೆನ್ನಾಗಿ ಎಲ್ಲ ಶಿಕ್ಷಕರು ಸಹ ಅವ್ರದ್ದೇ ಆದಂತ ಒಂದು ಸ್ಕಿಲ್ ಅನ್ನ, ಕೌಶಲ್ಯವನ್ನು ಉಪಯೋಗಿಸಿ ತಾವೆಲ್ಲರೂ ಮಾಡ್ಕೊಂಡ್ ಬಂದಿದ್ದೀರಾ. ತಮ್ಗೆಲ್ರಿಗೂ ಆ, ಧನ್ಯವಾದಗಳನ್ನ ಹೇಳ್ತಾ, ಆಮೇಲೆ ಈ ಒಂದು ಕಲಿಕಾ ಹಬ್ಬವನ್ನ ಒಬ್ಬರೇ ಮಾಡೋಕ್ಕಾಗಲ್ಲ, ಎಲ್ಲರೂ ಸಹಕಾರದಿಂದ ಈ ಒಂದು ಕಲಿಕಾ ಹಬ್ಬವನ್ನ ಮಾಡ್ತಾ ಇದ್ವಿ. ಮಕ್ಕಳಲ್ಲಿ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನವನ್ನು ಬೆಳೆಸೋದು ಈ ಮ- ಕಲಿಕಾ ಹಬ್ಬದ ಮುಖ್ಯ ಉದ್ದೇಶ. ಇದರಲ್ಲಿ ಏಳು ಈವೆಂಟ್ಸ್ ಅನ್ನ ಕೊಟ್ಟಿದ್ದಾರೆ ಸ್ಪರ್ಧೆಗಳು. ಒಂದು ಆ, ಛದ್ಮಾವೇಶ, ಛದ್ಮಾವೇಶದಲ್ಲಿ ಮಕ್ಕಳೆಲ್ಲ ಬಂದಿದ್ದಾರೆ. ಎರಡನೇದು ಬಂದು ಆ, ಬ- ಪೋಷಕರ ಮತ್ತು ಮಕ್ಕಳ ಸಹಸಂಬಂಧ ವಲಯ ಅಂತ. ಮೂರನೇದು ಸಂತೋಷದಾಯಕ ಗಣಿತ. ಒಂದರಿಂದ ಮೂರನೇ ತರಗತಿಗೆ ಈ ಈವೆಂಟ್ಸ್. ನಾಲ್ಕು ಮತ್ತು ಐದನೇ ತರಗತಿಗೆ ಛದ್ಮಾವೇಶನೂ ಇರುತ್ತೆ, ಆಮೇಲೆ ರಸಪ್ರಶ್ನೆ ಇರುತ್ತೆ, ಕತೆ ಹೇಳೋದು. ನಂತರ ಇನ್ನು ಆ, ಇನ್ನ ಮೆಮೊರಿ ಟೆಸ್ಟ್ ಅಂತ, ಮೆಮೊರಿ ಟೆಸ್ಟ್, ಟ್ರೆಜರ್ ಹಂಟ್ ಅಥವಾ ಮೆಮೊರಿ ಟೆಸ್ಟ್ ಅಂತ, ರಸಪ್ರಶ್ನೆ. ಆಮೇಲೆ ಮತ್ತೊಂದು ಆ, ಇದಿದೆ, ಆ, ಆಮೇಲೆ ಕ್ಯಾಲಿಗ್ರಫಿ ಅಥವಾ ಬರವಣಿಗೆ, ಇವೆಲ್ಲ ಇದಾವೆ. ಒಟ್ಟು ಹನ್ನೊಂದಿದೆ. ಹನ್ನೊಂದರಲ್ಲಿ ಏಳನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ತುಂಬಾ ಅಚ್ಚುಕಟ್ಟಾಗಿ ಎಲ್ಲ ಕೊಟ್ಟಿರ್ಲಿ ಇದು ಮಾಡಿದ್ದೀವಿ, ಆಯೋಜನೆ ಮಾಡಿದ್ದೀವಿ. ಸಮಯ ಅಭಾವದಿಂದ ಈ ಒಂದು ಕಟ್ಟಡವನ್ನ ಮತ್ತು ಇಲ್ಲಿ ಜಾಗವನ್ನ ಗುರುತಿಸಿ ಆ, ತುಂಬಾ ಚೆನ್ನಾಗಿ ಟಾಯ್ಲೆಟ್ಸ್ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಕಟ್ಟಡಗಳಾಗಿರ್ಬೋದು, ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಿರ್ಮಾಣ ಮಾಡಿಕೊಟ್ಟು ತುಂಬಾ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ ಸುನೀತಾ ಆನಂದ್ ರೆಡ್ಡಿ ಮತ್ತು ಆ, ಆರವರು. ಅವರಿಗೆ ನಮ್ಮ ಎಲ್ಲ ಶಿಕ್ಷಣ ಇಲಾಖೆಯಿಂದ ಮತ್ತು ಸರ್ಕಾರಿ ನೌಕರ ಸಂಘದ ವತಿಯಿಂದ ಮತ್ತು ಸರ್ಕಾರದ ವತಿಯಿಂದ ಅವರಿಗೆ ಸನ್ಮಾನ ಮಾಡಬೇಕು ಅಂತ ವೇದಿಕೆ ಮೇಲೆ ಇರ್ತಕ್ಕಂಥ.
ನಮ್ಮ ಬಳವನಹಳ್ಳಿ ಗ್ರಾಮದಲ್ಲಿ ಕಲಿಕಾ ಹಬ್ಬ ಅಂತ ನಮ್ಮ ಸರ್ಕಾರದಿಂದ ಘೋಷಣೆ ಇದೆ. ಅದಕ್ಕೆ ನಮ್ಮ ಕ್ಯಾಸಂಬಳ್ಳಿ ಪಂಚಾಯತಿಯಿಂದ ಒಳ್ಳೆಯ ಗುಣಮಟ್ಟ ಶಾಲೆ ಇರುವುದರಿಂದ ಇದನ್ನು ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಸ್ಕೂಲ್ನಲ್ಲಿ ಎಲ್ಲ ವ್ಯವಸ್ಥೆ ಇದೆ, ಎಲ್ಲ ನೀರಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ಇರುವುದರಿಂದ ಬಂದು ಇಲ್ಲಿ ನಮ್ಮ ರಾಮಮೂರ್ತಿ ಸಾರ್ನವರು ಆಯ್ಕೆ ಮಾಡಿಕೊಂಡು ನಮ್ಮ ವ್ಯವಸ್ಥೆ ಚೆನ್ನಾಗಿದೆ ಇಲ್ಲಿ ಮಕ್ಕಳಿಗೆ ಅಂತ ಇಲ್ಲಿ ಮಾಡ್ಕೊಂಡಿದ್ದಾರೆ. ಇದರಿಂದ ತುಂಬ ಸಂತೋಷ ಆಗ್ತಾಯಿದೆ ನಮಗೆ. ನಮ್ಮ ಬಳುವನಹಳ್ಳಿ ಗ್ರಾಮದಲ್ಲಿ ಹೊಸದಾಗಿ ಈ ವರ್ಷನೇ ಮಾಡ್ತಾ ಇರೋದ್ರಿಂದ ನಮಗೆ ಒಳ್ಳೆಯ ಸಂತೋಷ ಆಗ್ತದೆ.
ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಕ್ಯಾಸಂಬಳ್ಳಿ ಕ್ಲಸ್ಟರ್ನಲ್ಲಿ ಕಲಿಕಾ ಹಬ್ಬವನ್ನು ಸರ್ಕಾರದ ಆದೇಶದಂತೆ ಆಯೋಜನೆ ಮಾಡಲಾಗಿದೆ. ಇದು ಎಫ್ ಎಲ್ ಎನ್ ಕಲಿಕಾ ಹಬ್ಬ ಅಂತ. ಎಫ್ ಎಲ್ ಎನ್ ಅಂತಂದರೆ ಫಂಡಮೆಂಟಲ್ ಲಿಟರಸಿ ಅಂಡ್ ನ್ಯೂಮರಸಿ ಅಂತ, ಬುನಾದಿ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನವನ್ನು ಇದು ಮಾಡೋದಕ್ಕೋಸ್ಕರ ಈ ಒಂದು ಕಲಿಕಾ ಹಬ್ಬವನ್ನು ಘನ ಸರ್ಕಾರ ಆಯೋಜನೆ ಮಾಡಿದೆ. ಅದರಂತೆ ನಮ್ಮ ಕ್ಲಸ್ಟರ್ನಲ್ಲಿ ಒಟ್ಟು ಹದಿನೈದು ಶಾಲೆಗಳಿಂದ ಒಂದರಿಂದ ಐದನೇ ತರಗತಿ ಓದ್ತಕ್ಕಂಥ ಮಕ್ಕಳಿಗೆ ಈ ಒಂದು ಕಲಿಕಾ ಹಬ್ಬವನ್ನು ಆಯೋಜನೆ ಮಾಡಲಾಗಿದೆ. ಈ ಕಲಿಕಾ ಹಬ್ಬಕ್ಕೆ ಬರತಕ್ಕಂಥ ಎಲ್ಲ ಮಕ್ಕಳಿಗೂ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ, ನೀರಿನ ವ್ಯವಸ್ಥೆ ಇದೆ, ಉತ್ತಮವಾದಂಥ ಶೌಚಾಲಯದ ವ್ಯವಸ್ಥೆ ಇದೆ. ಈ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಲವನಹಳ್ಳಿಯಲ್ಲಿ ಬಲವನಹಳ್ಳಿಯಲ್ಲಿ ಒಂದು ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿ ಚೇರ್ಮನ್ ಆದಂಥ ಸುನೀತಾ ಆನಂದ್ ರೆಡ್ಡಿರವರು. ತುಂಬ ಚೆನ್ನಾಗಿ ಈ ಒಂದು ಬಲವನಹಳ್ಳಿಯಲ್ಲಿ ಕಟ್ಟಡವನ್ನು, ಮೂರು ಸುಸಜ್ಜಿತವಾದಂಥ ಕಟ್ಟಡಗಳು, ಆಮೇಲೆ ಶಾಲಾ ಕೊಠಡಿಗಳು ಮತ್ತು ಟಾಯ್ಲೆಟ್ಸು ಆಗಿರ್ಬೋದು, ಕಾಂಪೌಂಡ್ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಅನುಕೂಲವನ್ನು ಇವರು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಮಾಡಿಕೊಟ್ಟಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಮಕ್ಕಳನ್ನು ಆರೈ ಹಾರೈಸಿದ್ದಾರೆ. ಮಕ್ಕಳು ಛದ್ಮಾವೇಶ ಹಾಕೊಂಡ್ಬಂದಿದ್ದಾರೆ. ಛದ್ಮಾವೇಶಕ್ಕೆ ಸಂಬಂಧಿಸಿದಂತೆ ಪರಿಸರದಲ್ಲಿರ್ತಕ್ಕಂಥ ಹಣ್ಣಾಗಿರ್ಬೋದು, ಹೂವು ಆಗಿರ್ಬೋದು, ಮರ ಆಗಿರ್ಬೋದು, ಗಿಡ ಆಗಿರ್ಬೋದು, ಇದ್ರ ಬಗ್ಗೆ ಪರಿಸರದಲ್ಲಿ ಒಂದು ಅವೇರ್ನೆಸ್ ಕೊಡ್ತಕ್ಕಂಥ ಅವೇರ್ನೆಸ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋದಕ್ಕೋಸ್ಕರ ಮಕ್ಕಳು ಆ ಒಂದು ವೇಷಭೂಷಣದೊಂದಿಗೆ ಛದ್ಮಾವೇಶವನ್ನು ಹಾಕೊಂಡು ಬಂದಿದ್ದಾರೆ. ಆಮೇಲೆ ಇಲ್ಲಿ ಒಟ್ಟು ಹನ್ನೊಂದು ಈವೆಂಟ್ಸ್ ಅನ್ನು ಮಾಡ್ತಾ ಇದೀವಿ. ಮೊದಲನೇದು ಛದ್ಮಾವೇಶ, ಎರಡನೇದು ಪೋಷಕ ಮತ್ತು ಮಕ್ಕಳ ಸಹಸಂಬಂಧ ವಲಯ, ಆಮೇಲೆ ಸಂತೋಷದಾಯಕ ಗಣಿತ, ಸಂತೋಷದಾಯಕ ಗಣಿತ, ಆಮೇಲೆ ಇನ್ನೊಂದು ಕ್ಯಾಲಿಗ್ರಫಿ ಅಥವಾ ಬರವಣಿಗೆ, ರಸಪ್ರಶ್ನೆ ಕಾರ್ಯಕ್ರಮ, ಕತೆ ಹೇಳೋದು, ಆಮೇಲೆ ಗಟ್ಟಿ ಓದು ಇತ್ಯಾದಿ ಆ, ಇವನ್ನ ಆ, ಸ್ಪರ್ಧೆಗಳನ್ನ ಏರ್ಪಾಟು ಮಾಡಿದ್ವಿ. ಎಲ್ಲ ಮಕ್ಕಳು ಎಲ್ಲ ಶಾಲೆಗಳಿಂದ ಯಾರು ಗೈರು ಹಾಜರಾಗದೆ ಎಲ್ಲ ಮಕ್ಕಳನ್ನ ಟೀಚರ್ಸ್ ಕರ್ಕೊಂಬಂದಿದ್ದಾರೆ. ಒಂದರಿಂದ ಐದನೇ ತರಗತಿಗೆ ಓ- ಓದ್ತಕ್ಕಂಥ ಮಕ್ಕಳನ್ನ ಕರ್ಕೊಂಬಂದಿದ್ದಾರೆ. ಈ ಒಂದು ಆಯೋಜನೆಯನ್ನು ತುಂಬಾ ಚೆನ್ನಾಗಿ ಮಾಡಿದ್ದೀವಿ. ಎಲ್ಲರೂ ಇದನ್ನ ಕಲಿಕೆಯಲ್ಲಿ ಬುನಾದಿ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನವನ್ನು ಸಂಪಾದನೆ ಮಾಡೋದಕ್ಕೋಸ್ಕರ ಎಲ್ಲ ಮಕ್ಕಳು ಕ್ರಾಫ್ಟ್ ವರ್ಕ್ ಮಾಡ್ಕೊಂಡ್ ಬಂದಿದ್ದಾರೆ, ಟೀಚರ್ಸು ಮಾಡ್ಕೊಂಡ್ ಬಂದಿದ್ದಾರೆ. ಅವರಲ್ಲಿರ್ತಕ್ಕಂಥ ಪ್ರತಿಭೆ, ಕೌಶಲ್ಯ ಮತ್ತು ಸೃಜನಶೀಲತೆಯನ್ನ ಉಂಟು ಮಾಡತಕ್ಕಂಥ ಎಲ್ಲ ಈವೆಂಟ್ಸು ಆಗಿರ್ಬೋದು, ಎಲ್ಲ low cost no cost materials ಇಂದ ಎಲ್ಲ ಈ ಕ್ರಾಫ್ಟ್ ವರ್ಕ್ ಅನ್ನ ಮಾಡಿಕೊಂಡು ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದರಿಂದ ಮಕ್ಕಳಿಗೆ ಕಲಿಕೆ ಆಗುತ್ತೆ. ಆ, ಹಿಂದುಳಿದಂತ ಮಕ್ಕಳು, ಕಲಿಕೆಯಲ್ಲಿ ಹಿಂದುಳಿದಂತಕ್ಕೋಸ್ಕರ ಲರ್ನಿಂಗ್ ಗ್ಯಾಪ್ಸ್ ಅನ್ನ, ಕಲಿಕಾ ಇದನ್ನ ಕಡಿಮೆ ಮಾಡೋದಕ್ಕೋಸ್ಕರ, ಅವರು ಉತ್ತಮವಾಗಿ ಓದಿ ಮುಂದೆ ಹೋಗೋದಕ್ಕೋಸ್ಕರ ಈ ಒಂದು ಕಲಿಕಾ ಹಬ್ಬವನ್ನ ಆಯೋಜನೆ ಮಾಡಿ ಚೆನ್ನಾಗಿ ಮೂಡಿ ಬಂದಿದೆ. ಇದಕ್ಕೆಲ್ಲ ಬಂದಿರತಕ್ಕಂಥ ಎಲ್ಲ ಆ, ಇವರಿಗೂ, ಶಿಕ್ಷಕರಿಗೆ, ಮಕ್ಕಳಿಗೆ ಎಲ್ರಿಗೂ ಧನ್ಯವಾದಗಳು. ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸುನೀತಾ ಮತ್ತು ಆ, ಇವರಿಗೂ ಸಹ, ಆನಂದ್ ರೆಡ್ಡಿಯವರಿಗೂ ಸಹ ಎಲ್ಲರ ಪರವಾಗಿ ನಮ್ಮ ಶಾಲಾ ಇಲಾಖೆ ವತಿಯಿಂದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ತುಂಬಾ ಧನ್ಯವಾದ.
ಅಲ್ಲ, ಅಡ್ಮಿಷನ್ಸ್ಗೆ ಏನಾದರೂ ಯಾವ ಥರ ಮಾಡ್ತಾ ಇದ್ದಾರೆ ಅಡ್ಮಿಷನ್ಸ್ ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ?
ಅಡ್ಮಿಷನ್ಗೆ ಎಲ್ಲ ಗ್ರಾಮದಲ್ಲಿ.